ಸ್ನೇಹಿತರೆ, ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನಾಗದೇವತೆಯನ್ನು ಭೂಮಿ ಪಾತಾಳ ಲೋಕದ ರಕ್ಷಕ ಅಂತ ಪರಿಗಣಿಸಲಾಗಿದೆ. ಸರ್ಪಗಳನ್ನು ಗೌರವಿಸುವುದಕ್ಕಾಗಿಯೇ ನಾವು ನಾಗರ ಪಂಚಮಿ ಹಬ್ಬವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ವರ್ಷ ಅಂದರೆ 2025ರಲ್ಲೂ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತೆ. ನಾಗರ ಪಂಚಮಿ ಹಬ್ಬದ ದಿನ ನಾವು ಏನು ಮಾಡಬೇಕು, ಏನನ್ನು ಮಾಡಬಾರ್ದು, ಇದನ್ನು ನಾವು ಖಂಡಿತ ತಿಳಿದುಕೊಳ್ಳಲೇಬೇಕು. ಈ ದಿನ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು. ಹಾಗೇನಾದರೂ ಆ ಕೆಲಸಗಳನ್ನು ಮಾಡಿದರೆ ನಾಗದೋಷಕ್ಕೆ ತುತ್ತಾಗಬೇಕಾಗತ್ತೆ. ಹಾಗೆ ನಾವು ನಾಗರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಕೆಲವೊಂದು ಕೆಲಸಗಳನ್ನು ಮಾಡಬೇಕು. ಹಾಗಾದರೆ ಬನ್ನಿ, ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ maanu Manoj kannada YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಶ್ರಾವಣ ಮಾಸದಲ್ಲಿ ಮೊದಲು ಆಚರಿಸುವ ಹಬ್ಬವೇ ನಾಗರ ಪಂಚಮಿ. ಈ ನಾಗರ ಪಂಚಮಿಯಿಂದ ಸಾಲು ಸಾಲು ಹಬ್ಬಗಳು ಪ್ರಾರಂಭವಾಗುತ್ತೆ. ನಾಗರ ಪಂಚಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಅಂದರೆ 5ನೇ ದಿನ ಆಚರಿಸ್ತೀವಿ. ಆದ್ದರಿಂದ ನಾಗರ ಪಂಚಮಿ ಅಂತ ಕರೀತಾರೆ. ಕೆಲವರು ನಾಗರ ಷಷ್ಠಿ ಕೂಡ ಆಚರಣೆಯನ್ನು ಮಾಡ್ತಾರೆ, ನಾಗರ ಚತುರ್ಥಿ ಕೂಡ ಆಚರಿಸ್ತಾರೆ. ಆದರೆ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಆಚರಿಸೋದು ನಾಗರ ಪಂಚಮಿ. ಹಿಂದೂ ಧರ್ಮದಲ್ಲಿ ಪವಿತ್ರ ಧಾರ್ಮಿಕ ಹಬ್ಬವಾಗಿದೆ. 2025ರಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಜುಲೈ 29ರಂದು ಮಂಗಳವಾರ ಆಚರಿಸಲಾಗುತ್ತೆ. ಅಂದರೆ ನಾಳೆ. ಈ ದಿನದಂದು ನಾಗದೇವರನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಶಾಂತಿ, ನೆಮ್ಮದಿ ಕಂಡುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ನಾಗದೋಷಗಳನ್ನು ನಿವಾರಣೆ ಮಾಡಿಕೊಂಡು ನಾಗದೇವರ ರಕ್ಷಣೆಯನ್ನು ಪಡೆಯಬಹುದು. ನಾಗರ ಪಂಚಮಿ ದಿನದಂದು ಮಾಡುವ ಪೂಜೆ ನಮಗೆ ಕೇವಲ ನಾಗದೇವರ ಆಶೀರ್ವಾದವಷ್ಟೇ ಅಲ್ಲದೆ ಶಿವನ ಆಶೀರ್ವಾದವನ್ನು ಕೂಡ ತಂದುಕೊಡುತ್ತೆ. ಹಾಗಾದರೆ ಬನ್ನಿ, ಈ ದಿನ ಯಾವ ಕೆಲಸವನ್ನು ಮಾಡಬೇಕು ಅಂತ ತಿಳಿಯೋಣ. ಈ ಹಬ್ಬದ ದಿನ ಭಕ್ತರು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಶುದ್ಧರಾಗಿ ದೇವರ ಕೋಣೆಯನ್ನು, ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯಲ್ಲೇ ಜೇಡಿ ಮಣ್ಣಿನಿಂದ ನಾಗರ ದೇವರ ವಿಗ್ರಹವನ್ನು ಮಾಡಿ ಅದಕ್ಕೆ ಹಾಲು, ಶ್ರೀಗಂಧ, ಅರಿಶಿನ, ದೂರ್ವ ಮತ್ತು ಅಕ್ಷತೆಯನ್ನು ಹಾಕಿ ಪೂಜಿಸಬೇಕು. ಕೆಲವೆಡೆ ಮುಂಜಾನೆ ಶುದ್ಧರಾದ ಬಳಿಕ ದೇವರ ಮನೆಯಲ್ಲೇ ಪೂಜೆಯನ್ನು ಮಾಡಿ ನಾಗರವನ ಅಥವಾ ನಾಗರ ಕಟ್ಟೆಗಳಿಗೆ ಹೋಗಿ ಅಲ್ಲಿ ನಾಗನನ್ನು ಪೂಜಿಸ್ತಾರೆ. ಇದು ಅವರವರ ಸಂಪ್ರದಾಯಕ್ಕೆ ಬಿಟ್ಟಂಥ ವಿಷಯ.
ಈ ದಿನ ನಾಗನೊಂದಿಗೆ ಶಿವಪರಮಾತ್ಮನನ್ನು ಪೂಜಿಸೋದು ಕೂಡ ತುಂಬಾ ಶ್ರೇಷ್ಠ. ಇನ್ನು ಕೆಲವು ಸಂಪ್ರದಾಯದಲ್ಲಿ ಗೋವಿನ ಸಗಣಿಯಿಂದ ನಾಗರ ಹಾವಿನ ರೂಪವನ್ನು ಮಾಡಿ ಅದಕ್ಕೆ ದೂರ್ವಾವನ್ನು ಹಾಕಿ ಪೂಜಿಸ್ತಾರೆ. ಈ ದಿನ ನಾಗರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸಿದ್ರೆ ನಾಗದೇವತೆ ಸಂಪ್ರೀತನಾಗಿ ನಮಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾನೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಕಾಳಸರ್ಪದೋಷ ಕೂಡ ನಿವಾರಣೆ ಮಾಡಿಕೊಂಡು ಸಂತಾನ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಈ ದಿನ ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸೋದು ತುಂಬಾ ಒಳ್ಳೆಯದು. ಆದ್ದರಿಂದ ನಾಳೆ ಮರೆಯದೆ ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸಿ. ನಾಗರ ಪಂಚಮಿ ದಿನ ಶ್ರೀ ಸರ್ಪ ಸೂಕ್ತ, ಸರ್ಪಕ್ಕೆ ಸಂಬಂಧಿಸಿದ ಮಂತ್ರಗಳು, ನವನಾಗ ಸ್ತೋತ್ರವನ್ನು ಪಠಿಸೋದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ನಾಗರ ಪಂಚಮಿಯ ದಿನ ನಾವು ಏನು ಮಾಡಬಾರ್ದು ಅಂತ ತಿಳಿಯೋಣ. ಕೆಲವೊಬ್ಬರು ನಾಗರ ಪಂಚಮಿಯ ದಿನ ನೇರವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸ್ತಾರೆ. ಇದು ಶುಭವಲ್ಲ. ಧಾರ್ಮಿಕ ದೃಷ್ಟಿಯಿಂದ ನೋಡೋದಾದರೆ ನಾಗರ ಪಂಚಮಿ ಪೂಜೆಯನ್ನು ಮಾಡುವಾಗ ಹಾವಿನ ವಿಗ್ರಹಕ್ಕೆ ಹಾಲನ್ನು ಸುರಿಯಬೇಕೇ ವಿನಃ ನೇರವಾಗಿ ಹಾವುಗಳಿಗಲ್ಲ. ಸರ್ಪಗಳು ಭೂಮಿಯ ಆಳದಲ್ಲಿರುತ್ತೆ ಮತ್ತು ಅವುಗಳು ಭೂಮಿಯನ್ನು ರಕ್ಷಿಸುತ್ತೆ. ಹಾಗಾಗಿ ನಾಗರ ಪಂಚಮಿಯ ದಿನ ನಾವು ಭೂಮಿಯನ್ನು ಅಗೆಯುವುದಾಗಲಿ, ಗುಂಡಿ ತೋಡುವುದಾಗಲಿ, ಉಳುಮೆ ಮಾಡುವುದಾಗಲಿ ನಿಷೇಧಿಸಲಾಗಿದೆ. ಅಂದರೆ ಭೂಮಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಕೆಲಸಗಳನ್ನು ಮಾಡೋದು ಅಶುಭ ಅಂತ ಹೇಳಲಾಗುತ್ತೆ. ಇದರಿಂದ ನಾವು ನಾಗದೋಷಕ್ಕೆ ತುತ್ತಾಗಬಹುದು. ಇನ್ನು ನಾಗಪಂಚಮಿ ಹಬ್ಬದ ದಿನ ಮಾಂಸಾಹಾರ, ಮದ್ಯ ಸೇವನೆ, ಈರುಳ್ಳಿ, ಬೆಳ್ಳುಳ್ಳಿಯಂತಹ ಆಹಾರವನ್ನು ಕೂಡ ಸೇವಿಸಬಾರ್ದು. ನಾವು ಸಾತ್ವಿಕ ಆಹಾರವನ್ನು ಸೇವಿಸಿ ನಾಗಪಂಚಮಿಯನ್ನು ಆಚರಿಸಬೇಕು. ನಾಗಪಂಚಮಿಯ ದಿನ ಹಾವುಗಳಿಗೆ ಮಾತ್ರವಲ್ಲದೆ ಭೂಮಿಯ ಮೇಲೆ ವಾಸಿಸುವ ಯಾವುದೇ ಜೀವಿಗಳಿಗೂ ಕೂಡ ನಾವು ಹಾನಿಯನ್ನು ಮಾಡಬಾರ್ದು. ಇದರಿಂದ ಹಾವಿನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಶ್ರಾವಣ ಮಾಸದಲ್ಲಿ ಹಿಂದೂಗಳು ಆಚರಿಸುವ ನಾಗರ ಪಂಚಮಿ ಅತ್ಯಂತ ಶ್ರೇಷ್ಠವಾದದ್ದು. ಈ ದಿನ ನಾವು ಮನೆಯಲ್ಲಿ ಕೆಟ್ಟ ಮಾತುಗಳನ್ನಾಡುವುದಾಗಲಿ, ಹಿರಿಯರನ್ನು ಗೌರವಿಸದೆ ದೂಷಿಸುವುದಾಗಲಿ, ಯಾವುದೇ ರೀತಿಯ ಅಶುಭ ಕಾರ್ಯಗಳನ್ನು ಮಾಡದೆ ನಾವು ನಾಗದೋಷಕ್ಕೆ ಒಳಗಾಗದೆ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗುತ್ತೆ. ಸರ್ಪದೋಷಕ್ಕೆ ಇವೆಲ್ಲ ಕಾರಣ ಉಂಟಾಗುತ್ತೆ. ಕೆಲವೊಬ್ಬರಿಗೆ ಸಂತಾನವಿಲ್ಲದೆ ಇರುವುದು, ವಿವಾಹ ವಿಳಂಬ, ಈ ಎಲ್ಲದಕ್ಕೂ ಸೂಕ್ತ ಪರಿಹಾರ ನಾಗರ ಪೂಜೆ. ಈ ನಾಗ ಪೂಜೆಯಿಂದ ಈ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ವಿವಾಹ ಬೇಗನೆ ಆಗುತ್ತೆ, ಸಂತಾನ ಫಲ ಕೂಡ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ನಾವು ನಾಗರ ಪಂಚಮಿಯನ್ನು ಮಾಡೋದು ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರೂ ಕೂಡ ಮರೆಯದೆ ನಾಗಪಂಚಮಿಯನ್ನು ಆಚರಿಸಿ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಇಷ್ಟೇ ಅಲ್ಲದೆ ಈ ನಾಗರ ಪಂಚಮಿಯ ದಿನ ನಾವು ಅನೇಕ ನಾಗದೇವತೆಗಳಿಗೆ ಪೂಜೆಯನ್ನು ಸಲ್ಲಿಸಬಹುದು. ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಾಗಲಮಡಿಕೆ ಇಂತಹ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ವಿಶೇಷವಾದ ಪೂಜಾ ಪುನಸ್ಕಾರಗಳು ಈ ದಿನ ನಡೆಯುತ್ತೆ. ಈ ದಿನ ಅಲ್ಲಿ ನಾವು ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿದ್ರೆ ಬಹು ಬೇಗ ನಾಗರ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದ.